ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ. ದಿನಾಂಕ 14-4-2025ನೇ ಸೋಮವಾರದಂದು ತಿಪಟೂರಿನ ಹಾಸನ ಸರ್ಕಲ್ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ 134ನೇ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿ ಪ್ರಯುಕ್ತ ನಮ್ಮೂರ ಸನ್ಮಾನ ಕಾರ್ಯಕ್ರಮವನ್ನು ತಿಪಟೂರು ವಾಯ್ಸ್ ಮತ್ತು ಬಳಗದ ವತಿಯಿಂದ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾರತ ರತ್ನ ವಿಶ್ವಮಾನವ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಸಮುದಾಯದ ಆರೋಗ್ಯ ಕೇಂದ್ರದ ಡಾಕ್ಟರ್ ಶಿಲ್ಪಾರವರು ಉದ್ಘಾಟಿಸಿ ಮಾತನಾಡಿ, ಸಂವಿಧಾನ ಮೂಲಕ ಸರ್ವರಿಗೂ ಸಮಾನವಾದ ಹಕ್ಕನ್ನು ಬರೆದುಕೊಟ್ಟಂತಹ ಆ ಮಹಾನ್ ಪುಣ್ಯಾತ್ಮನಿಗೆ ನಾನೆಂದೂ ಚಿರಋಣಿ. ಇಂದು ನಾನು ಹೆಣ್ಣಾಗಿ ಇಷ್ಟು ಧೈರ್ಯವಾಗಿ ಕಾರ್ಯಕ್ರಮದಲ್ಲಿ ಹೀಗೆ ಮಾತನಾಡುತ್ತಿದ್ದೇನೆ ಎಂದರೆ ಅದಕ್ಕೆ ಅವರು ಕೊಟ್ಟಂತಹ ಭಿಕ್ಷೆಯೇ ಹೊರತು ಯಾವುದೂ ಅಲ್ಲ ಎಂದು ಅವರು ಡಾಕ್ಟರ್ BR Ambedkar ಅವರ ಬಗ್ಗೆ ಸ್ಮರಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಕನ್ನಡ ಕೇಂದ್ರ ಸಾಹಿತ್ಯ ವೇದಿಕೆ ಅಧ್ಯಕ್ಷರಾದ MK Latamani ಅವರು ಮಾತನಾಡಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಸದೃಢರಾಗಬೇಕೆಂದರೆ ಅದು ಶಿಕ್ಷಣದಿಂದಲೇ ಮಾತ್ರ ಸಾಧ್ಯ ಎಂದರು. ಮುಖ್ಯ ಅತಿಥಿಯಾದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಪಟ್ಟಾಭಿರಾಮ ಟೀಕೆರವರು ಅಂಬೇಡ್ಕರ್ ಅವರ ಜೀವನದ ನೋವು ನಲಿಗಳನ್ನು, ಅವರು ಪಟ್ಟಂತಹ ಶ್ರಮ, ಅವರ ಗುರಿ ಉದ್ದೇಶದ ಮಾರ್ಗದರ್ಶನಗಳನ್ನು ನೀಡಿ, ಇಂತಹ ಮಹಾನ್ ಪುಣ್ಯಾತ್ಮ ನಮಗೆ ಸಿಕ್ಕಿದ್ದೇ ನಾವು ಧನ್ಯರು ಎಂದು ಮಾತನಾಡಿ ಮಾನವತಾವಾದಿ, ಸಮರ್ಥವಾದಿ ಡಾಕ್ಟರ್ BR Ambedkar ಅವರನ್ನು ಸ್ಮರಿಸಿದರು. ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನ ಮಾಲೀಕರಾದ ನಿಜಗುಣರವರು ಮಾತನಾಡಿ, ಅಂಬೇಡ್ಕರ್ ಅವರ ಕೊಡುಗೆ ನಮ್ಮ ಭಾರತಕ್ಕೆ ಅಪಾರವಾದದ್ದು. ಹಾಗಾಗಿ ಅವರನ್ನು ಎಂದಿಗೂ ಸಹ ಸ್ಮರಿಸುತ್ತಿದ್ದೇವೆ. ಹಾಗಾಗಿ ಎಲ್ಲರೂ ಸಹ ಸಮಾನವಾದ ಮನೋಭಾವವನ್ನು ಇಟ್ಟುಕೊಂಡು ಜೀವನ ನಡೆಸಬೇಕು. ನಾವುಗಳು ಸಹ ಅವರ ಆದರ್ಶಗಳನ್ನು ಪಾಲಿಸಬೇಕೆಂದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಸಾಧಕರಾದ ಹಿರಿಯ ಪತ್ರಕರ್ತರು, ಸಂಪಾದಕರು ಆದ ಡಾಕ್ಟರ್ ಭಾಸ್ಕರ್, ಮೈಸೂರಿನ ರಂಗಾಯಣ ರಂಗಭೂಮಿ ಶಿಕ್ಷಕರು ಆದ ಶ್ರುತಿ ಇಂದಿರಾ, ಉಪನ್ಯಾಸಕರಾದ ಡಾಕ್ಟರ್ LM Venkatesh, Shrimati Lata Venkatesh, Kannada ಸಾಹಿತ್ಯ ಪರಿಷತ್ನ ಕೋಶಾಧ್ಯಕ್ಷರು ಹಾಗೂ ನಿವೃತ್ತ ಶಿಕ್ಷಕರಾದ MR Somashekar, Shrimati MK Manjula Somashekar, ಪತ್ರಕರ್ತರಾದ ಕರಿಕೆರೆ ಪ್ರಶಾಂತ್ ಹಾಗೂ ಶ್ರೀಮತಿ ಜಯಂತಿ ಪ್ರಶಾಂತ್, ದ್ವಿತೀಯ ದರ್ಜೆ ಸಹಾಯಕರಾದ ಚೇತನ್ ಹಾಗೂ ಶ್ರೀಮತಿ ರಶ್ಮಿ ಚೇತನ್, ಉಪ ತಹಸೀಲ್ದಾರ್ ಹೊನವಳ್ಳಿ ಹಾಗೂ ದಲಿತ ಮುಖಂಡರುಗಳಾದ ಗಳಿಗೆ ಸನ್ಮಾನ ಮಾಡಲಾಯಿತು. ಈ ಎಲ್ಲ ಕಾರ್ಯಕ್ರಮದ ಪ್ರಮುಖ ಪಾತ್ರರಾದ ನವೀನ್ ಕುಮಾರ್ ಪತ್ರಕರ್ತರು, ಡಾಕ್ಟರ್ SK Manjunath ಉಪನ್ಯಾಸಕರು, ತಿಪಟೂರು ವಾಯ್ಸ್ ಭಾಸ್ಕರ್ ಪತ್ರಿಕೆ ಕಾರ್ಯಕ್ರಮದ ಇನ್ನೂ ಅನೇಕ ಗಣ್ಯರು, ಶಿಕ್ಷಕರು, ಕೇರಾ ಸಂಘದ ಅಧ್ಯಕ್ಷರಾದ ಬೆಣ್ಣೆನಹಳ್ಳಿ ರಾಜು ಟಿ, ಪದಾಧಿಕಾರಿಗಳು, ಪತ್ರಕರ್ತರು ಉಪಸ್ಥಿತರಿದ್ದರು. ಶ್ರೀ ಡಾಕ್ಟರ್ ಶಂಕರಪ್ಪ ಬಳ್ಳೆಕಟ್ಟೆರವರು ಗಣ್ಯರಿಗೆ ಸ್ವಾಗತಿಸಿ ನಿರೂಪಿಸಿದರು. ಪ್ರಾರ್ಥನೆ, ಕ್ರಾಂತಿಗೀತೆ ನಾಗತಿಹಳ್ಳಿ ಕೃಷ್ಣಮೂರ್ತಿ ತಂಡದವರಿಂದ, ವಂದನಾರ್ಪಣೆ ಶ್ರೀಮತಿ ಶುಭ ವಿಶ್ವಕರ್ಮರವರಿಂದ. ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕೊನೆಯಲ್ಲಿ ಲಘು ಉಪಹಾರವಿತ್ತು.
ಸ್ಕಾಲರ್ಶಿಪ್ ಆಧಾರದ ಮೇಲೆ ಓದಿ ಹೋಗಿ ಆ ಬರೋಡದ ಸಾಹು ಮಹಾರಾಜರ ಏನು ಒಂದು ಸ್ಕಾಲರ್ಶಿಪ್ ಆಧಾರದ ಮೇಲೆ ಓದಿ ಹೋಗಿರ್ತಾರೆ. ಕಂಡೀಷನ್ ಮೇಲೆ ಹೋಗಿರ್ತಾರೆ. ವಿದ್ಯಾಭ್ಯಾಸ ಮುಗಿಯುತ್ತೆ. ಇನ್ನು ಹೆಚ್ಚಿನ ವ್ಯಾಸಂಗಕ್ಕೆ ಜರ್ಮನಿಗೆ ಅಡ್ಮಿಷನ್ ಆಗಿ ಅಲ್ಲಿ ವ್ಯಾಸಂಗ ಮುಂದುವರಿಸೋ ಸಂದರ್ಭಕ್ಕೆ ಅವರ ಸ್ಕಾಲರ್ಶಿಪ್ ಹಣದ.
ಕರೆ ಬಗ್ಗೆ ಕೇಳದಲೇ ನಾನು ಬರ್ತೀನಿ ಇಲ್ಲಿ 4 ಗಂಟೆಗೆ ಅಂತ ಅಂದ್ಕೊಂಡು ಅವರು ಅಧ್ಯಕ್ಷತೆ ವಹಿಸಿದ್ದಾರೆ. ಈ ಸಮಾರಂಭಕ್ಕೆಲ್ಲ ಗೌರವವಾಗಿ ಅಧ್ಯಕ್ಷತೆ ವಹಿಸ್ತಾ ಡಾಕ್ಟರ್ ಶಿಲ್ಪಾ ಅವರಿಗೆ, ಅವರು ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದವರು, ಅವರು ವೃದ್ಧಾಶ್ರಮದಲ್ಲಿ ಅವರ ಕಾರ್ಯಕ್ರಮನ ನೋಡಿ ನಾನು ವ್ಯಕ್ತಪಡಿಸಿದೆ. ಹಾಗೆ ಮಾನನ ನನಗೆಲ್ಲ ಸಲ್ತಾ ಇರೋದು ನಮ್ಮ ನಿಜಗುಣ ಅವರ ಸಾರಿಗೆ ಹಾಗೂ ಕಲ್ಪತರು ಗ್ರಾಮೀಣ ಮಾಲೀಕರಿಗೆ ಹಾಗೂ ನಮ್ಮ ಅಂಬೇಡ್ಕರ್ ಅಭಿಮಾನಿಗಳಿಗೆ. ಹಾಗೆ ನಮ್ಮ ನವೀನ್ ಅವರು ಕೇವಲ 3 ದಿನದಲ್ಲೇ ಈ ಕಾರ್ಯಕ್ರಮವನ್ನು ರೂಪಿಸಿ ಇಷ್ಟು ಮಟ್ಟಿಗೆ ಎಲ್ಲ ಗಣ್ಯರನ್ನೆಲ್ಲ ದೂರವಾಣಿ ಮುಖಾಂತರ ಕರೆ ಕೊಟ್ಟರು. ಹಾಗೆ ನಮ್ಮ ಉಪತಹಸೀಲ್ದಾರರು ನಮಗೆ ಪರಿಚಯ ಇದ್ರೂ ನಮ್ಮ ತಾಲೂಕು ಜಿಲ್ಲಾ.
ತುಂಬಾ ಫೇಮಸ್ ಆಗಿದ್ದಂಥವ್ರು, ನಾಟಕ ಮಾಡ್ತಾ ಇದ್ರು. ಅವರ ತೀರ್ ಹೋಗಿ ಒಂದು 18 ವರ್ಷದವರೆಗೂ ನಮ್ಮ ಮನೆಯಲ್ಲಿ ಯಾವ ರಂಗಭೂಮಿ ಚಟುವಟಿಕೆಗಳು ಆಗಿರ್ಲಿಲ್ಲ. ಅದಾದ್ಮೇಲೆ ನಾನು ಶುರು ಮಾಡಿದೆ. ಮನೆಯವರು ತುಂಬಾ ಸಪೋರ್ಟ್ ಮಾಡಿದ್ರು. ಸೊ ಮನೆಯವರು, ಅಪ್ಪ ಅಮ್ಮ, ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡಿದಕ್ಕೆ ನಾನು ದೇಶದಾದ್ಯಂತ ಮತ್ತೆ ಹೊರ ದೇಶಕ್ಕೂ ಹೋಗಿ ತಿರ್ಗಾಡ್ಕೊಂಡು ನಾಟಕ ಮಾಡಿ ಪ್ರದರ್ಶನ ಮಾಡಿ, ನಾನು ನಿರ್ದೇಶನ ಮಾಡಿದಂತಹ ನಾಟಕಗಳನ್ನ ಕೂಡ ನಾನು ಪ್ರದರ್ಶನ ಮಾಡಿ ಬಂದೆ. ಸೊ ಇದು ನನ್ನ ಇಂಟ್ರೊಡಕ್ಷನ್. ಇಲ್ಲ, ನಾನು ಕಾಲೇಜಲ್ಲೇ ಓದಿದ್ದು. ಈ ರಿಸರ್ವೇಶನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದ ರಿಸರ್ವೇಶನ್ ಅನ್ನೋ ಒಂದು ಇದ್ರಲ್ಲಿ ನಾನು ಚಿಕ್ಕವಳಿಂದ, ನಾನು M.Com, MA ಮುಗಿಯುವವರೆಗೂ ಕೂಡ ನಾನು ಸ್ಕಾಲರ್ಶಿಪ್ ಅಲ್ಲೇ ಓದಿದ್ದೆ. ನಾನು ಮನೇಲಿ ಯಾವ ದುಡ್ಡು ಇಸ್ಕೊಂಡಿಲ್ಲ. ನಾನು ಸ್ಕಾಲರ್ಶಿಪ್ ಬರೋ ಅಮೌಂಟ್ ಅನ್ನ ನಾನು ಕೂಡ ಹಾಕೊಂಡು ಅದರಲ್ಲಿ ಬುಕ್ಸ್ ತಗೊಂಡು ಅದನ್ನ ಓದಿ, ಮತ್ತೆ ಅದರಲ್ಲಿ ಅದನ್ನೇ ಕೂಡ ಹಾಕೊಂಡು ಅದನ್ನ ನೀನಾಸಮಕ್ಕೆ ಹೋಗಿ, ಅದಾದ್ಮೇಲೆ ಮತ್ತೆ ಹೊರಗಡೆ ವರ್ಕ್ ಮಾಡ್ತಾ ನಾನು ಆ ಮನೇಲಿ ಯಾವ ದುಡ್ಡನ್ನು ನಾನು ಥಿಯೇಟರ್ಗೆ ಇಸ್ಕೊಂಡು.
ಅತಿಥಿ ಗಣ್ಯರು ಮಾತಾಡಿದ್ದಾರೆ, ಹಾಗೆ ನಮ್ಮ ಸನ್ಮಾನಿತರು ಮಾತಾಡಿದ್ದಾರೆ. ಅದರಲ್ಲೂ ಸಹ ನವ ಯುವಕನ ಉತ್ಸಾಹ ಅಂತ ಚಿಲುಮೆ ಅಂತಾನೆ ಹೇಳ್ಬೋದು ನಮ್ಮ ಸೋಮಶೇಖರ್ ಸರ್ ಅವ್ರನ್ನ. ಅವರಿಗೆ ಎಷ್ಟು ಸಮಯ ಕೊಟ್ಟರು ಕೂಡ ಅಷ್ಟು ಸಮಯವನ್ನ ಎಲ್ಲೂ ಬೇಸರ ಅನ್ನಿಸ್ದಾಗೆ ಮಾತಾಡುವಂತ ಕಲೆ.
ಅವ್ರಿಗೆ ಕರಗತ ಆಗಿದೆ. ಅಂತ ಹಿರಿಯರ ಮುಂದೆ ನಾವು ಒಂದೆರಡು ತೊದಲು ನುಡಿಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಭಾಸ್ಕರ್ ಸರ್ ಆಗಿರ್ಬೋದು, ಹಾಗೆ ನವೀನ್ ಸರ್ ಆಗಿರ್ಬೋದು, ನಮ್ಮ ತಿಪಟೂರು ಗೆಳೆಯರ ಬಳಗ ಮತ್ತು ತಿಪಟೂರು ವಾಯ್ಸ್ ಅಂತ ಏನು ವಾಯ್ಸ್ ಮಾಡ್ತಾ ಇದ್ದಾರೆ, ಆ ವಾಯ್ಸ್ ರಾಜ್ಯಾದ್ಯಂತ ಹರಡಲಿ, ದೇಶಾದ್ಯಂತ ಹರಡಲಿ, ವಿದೇಶದಲ್ಲೂ ಹರಡಲಿ. ಅವರ ಒಂದು ಉದ್ದೇಶ ಏನಿದೆ, ತತ್ವ ಏನಿದೆ, ಆ ಎಲ್ಲ ಒಂದು ಒಳ್ಳೆಯ ವಿಚಾರಗಳು ಎಲ್ಲಾ ಕಡೆ ಪಸರಿಸಲಿ. ಆ ವಿಚಾರಗಳಿಂದ ನಾವು ಕೂಡ ಒಂದಷ್ಟು ಜ್ಞಾನಗಳನ್ನ ಗಳಿಸ್ಕೊಂಡು ನಮ್ಮ ಪಥದೊಂದಿಗೆ ಇತರರನ್ನು ಸೇರಿಸಿಕೊಂಡು ಸುಸ್ಥಿರ ಸಮಾಜದತ್ತ ನಾವೆಲ್ಲರೂ ಸಾಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಅಂಬೇಡ್ಕರ್ ಅವರ ಪಾದಾರವಿಂದಗಳಿಗೆ ಅರ್ಪಿಸ್ತಾ ಇದ್ದೀನಿ. ಎಲ್ರಿಗೂ ಶರಣು ಶರಣಾರ್ಥಿ.